ನಮಸ್ಕಾರ ಕರ್ನಾಟಕ. ನಾನಿವತ್ತು ನವರಂಗಲ್ಲಿ ಹೋಗ್ತಿದ್ದೆ. ಈವ್ನಿಂಗ್ ಬೇರೆ ಆಗಿತ್ತು. ನವರಂಗ ಅಂದರೆ ನೆನಪಾಗೋದು ಯಾವುದು? nalapaka hotel. ಹೋಟೆಲ್ ಮುಂದೆ ಹೋಗ್ತಿದ್ದೆ, ನೋಡಿದ ತಕ್ಷಣ ತಿನ್ಬೇಕನ್ಸಿದ್ದು ಗಿರ್ಮಿಟ್. ಈವ್ನಿಂಗ್ ಬೇರೆ ಆಗಿತ್ತಲ್ವ, ಸೊ ನಾನಿವತ್ತು ಗಿರ್ಮಿಟ್ ತಿನ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ಸೊ nalapaka ಹೋಟೆಲ್ಗೆ ಹೋಗ್ತಿದ್ದೀನಿ. ನಾನು ಫಸ್ಟ್ ಆರ್ಡ್ರ್ ಮಾಡಿದ್ದು ಉತ್ತರ ಕರ್ನಾಟಕ ಸ್ಪೆಷಲ್ ಮಿರ್ಚಿ. ಮಿರ್ಚಿ ಮಾತ್ರ ತುಂಬ ಸಖತ್ತಾಗಿದೆ, ಕ್ರಿಸ್ಪಾಗಿದೆ, ತಿನ್ನೋದಕ್ಕೆ ಟೇಸ್ಟಿ ಕೂಡ ಇದೆ. ಆ್ಯಕ್ಚುಲಿ ಗಿರ್ಮಿಟ್ ಜೊತೆ ಮಿರ್ಚಿ ಬಜ್ಜಿ ಇದ್ದರೆ ಒಳ್ಳೆ ಕಾಂಬಿನೇಷನ್. ಫಸ್ಟ್ ಆರ್ಡ್ರ್ ಮಾಡಿದ್ದು ಗಿರ್ಮಿಟನೇ, ಬಟ್ ವಿಡಿಯೋ ಮಾಡಬೇಕಾದ್ರೆ ಮಿರ್ಚಿ ಬಜ್ಜಿನ ಮಾಡಿದ್ದು. ಸೊ ಗಿರ್ಮಿಟ್ ಮಿರ್ಚಿ ಬಜ್ಜಿನ ತಿಂದೆ, ಟೇಸ್ಟ್ ಮಾಡಿದೆ, ತುಂಬಾ ಸಖತ್ತಾಗಿತ್ತು. ಈಗ ಪಡ್ಡು ಟೇಸ್ಟ್ ಮಾಡ್ತಿದ್ದೀನಿ. ಪಡ್ಡು ಚಟ್ನಿ, ಅದ್ರ ಜೊತೆಗೆ ಒಂದು ಪಲ್ಯ ಕೊಟ್ಟಿದ್ದಾರೆ, ಅದು ಕೂಡ ಚೆನ್ನಾಗೇ ಇದೆ. ಇದಷ್ಟೇ ಅಲ್ಲದೆ ಮಂಡಕ್ಕಿ ಸುಸ್ಲ ಆರ್ಡ್ರ್ ಮಾಡಿದ್ದೆ, ಇದು ಕೂಡ ತಿಂದೆ, ತುಂಬ ಚೆನ್ನಾಗೇ ಇತ್ತು. ಬಟ್ ಇದೆಲ್ಲದರಲ್ಲೂ ನಂಗೆ ತುಂಬ ಇಷ್ಟ ಆಗಿತ್ತಂದರೆ ಗಿರ್ಮಿಟ್. ಸಾಧ್ಯ ಆದರೆ ನೀವು ಇಲ್ಲಿ ವಿಸಿಟ್ ಮಾಡಿ ಮತ್ತು ಟೇಸ್ಟ್ನ ಎಂಜಾಯ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.